ರೈಟ್ ಹ್ಯಾಂಡಲ್ಲಿ, ರೈಟ್ ಹ್ಯಾಂಡಲ್ಲಿ ಸ್ವಲ್ಪ ನೀವು ಒಂದು ಸ್ವಲ್ಪ ಮುಂದೆ ಬನ್ನಿ ಸರ್. ಅವ್ರವ್ರು ಸ್ವಲ್ಪ ಓಕೆ,
एवढं मकान कोण
ಸ್ವಲ್ಪ ಮುಂದೆ ಬನ್ನಿ ಸರ್.
जरा सामने जरा
ನೀವು ಕಾಣಿಸ್ತಾ ಇಲ್ಲ.
बड्डी बड्डी देखो अयो भाई
ಕೈ ಕೈ ತೆಗೆಯೋಣ, ಕೈ ತೆಗೆಯೋಣ. ಹಾಂ, ಫೈನ್. ಇನ್ನೊಂದು ಯಾರಾದರೂ ನೀವು ಡ್ರೈವರ್ಸ್ ಯಾರಾದರೂ ಬನ್ನಿ ಒಂದಿಬ್ಬರು. ಸರ್ ಸರ್ ಒಬ್ಬರು. ಓಕೆ ಸರ್, ಸರ್ ಸೈಡಿಂದ ಸೈಡಿಂದ ಇಲ್ಲಿ ನೋಡಿ. ಹಾಂ ಹಾಂ ಬೆಳಗಿಸಿ.
जरा दिखा को।
ಓಕೆ, ಸ್ವಲ್ಪ ಆದಷ್ಟು ಸೈಡಿಂದ.
ನಮಸ್ತೆ. ಈ ದಿನ ಸ್ವಾತಂತ್ರ್ಯ ಉದ್ಯಾನವನ ಫ್ರೀಡಂ ಪಾರ್ಕ್ ಅಲ್ಲಿ ಶ್ರದ್ಧಾಂಜಲಿ ಸಭೆ ಆಚರಿಸ್ತಾ ಇದ್ದೀರಾ, ಹೇಳಿ ಸರ್ ಇದ್ರ ಬಗ್ಗೆ.
ನಮಸ್ಕಾರ. ತಮ್ಗೆಲ್ಲ ತಿಳಿದಂಗೆ ಒಂದ್ ನಾಲ್ಕೈದು ದಿವಸದ ಮುಂಚೆ ಪಾಕಿಸ್ತಾನದಿಂದ ಉಗ್ರಗಾಮಿಗಳು, ಭಯೋತ್ಪಾದಕರು ಬಂದು ಇಪ್ಪತ್ತೆಂಟು ಭಾರತೀಯರನ್ನ, ಅಮಾಯಕರನ್ನ ಗುಂಡು ಹಾರಿಸಿ ಹತ್ಯೆ ಮಾಡ್ಬಿಟ್ರು. ಅದ್ರ ವಿರುದ್ಧ ನಾವಿವತ್ತು ಇಲ್ಲಿ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಪ್ರತಿಭಟನೆ ನಡೆಸ್ತಾ ಇದೀವಿ. ಪಾಕಿಸ್ತಾನ ಪಾಕಿಸ್ತಾನದ ವಿರುದ್ಧ ನಾವು ಪ್ರತಿಭಟನೆ ನಡೆಸಿ ಒಂದು ಮೇಣದ ಬತ್ತಿ ಕ್ಯಾಂಡಲ್ ಲೈಟ್ ವಿಜಿಲ್ ನ ನಡೆಸಿದ್ವಿ ಇಲ್ಲಿ. ಇವತ್ತು ಈ ಆ, ಕಾರ್ಯಕ್ರಮದ ಆ, ಅಯ್ಯೂಬ್ ಭಾಯ್ ಅವರ ನೇತೃತ್ವದಲ್ಲಿ JAI HIND KARNATAKA ಆಟೋ ಘಟಕ ಹಾಗೂ ಆಮ್ ಆದ್ಮಿ ಪಕ್ಷದವರು ಸೇರಿ ಈ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಇವತ್ತಿನ ದಿವಸ ಏನ್ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ ಅಂದ್ರೆ, ಇದು ಒಂದು ಬಹಳ ದುಃಖಕರವಾದ ವಿಷಯ. ಪಾಕಿಸ್ತಾನದ ಮೇಲೆ ಮಿಲಿಟರಿ ಆಕ್ಷನ್ ತಗೊಳ್ಳೇಬೇಕು. ಮೋದಿ, ಅಮಿತ್ ಶಾ ಅವರು ದಾಳಿ ನಡೆಸಲೇಬೇಕು. ಈ ಸರ್ಕಾರ ಕ- ಸಂಪೂರ್ಣವಾಗಿ ವಿಫಲವಾಗಿದೆ, ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿದೆ. ನಿಮ್ ಕೈ ದಾಳಿ ನಡೆಸಲಿಲ್ಲ ಅಂದ್ರೆ ಇನ್ನೊಂದು ಬರೋ ಎರಡು ಮೂರು ದಿವಸದಲ್ಲಿ ನೀವೆಲ್ಲ ರಾಜೀನಾಮೆ ಕೊಟ್ಟು ಮಣ್ಣು ಕೂತ್ಕೊಂಡು ನಮ್ಮ ಭಾರತ ದೇಶದ ಪೇಟ್ರಿಯಟ್ಸ್ಗೆ ನೀವು ಅವಕಾಶ ಮಾಡಿಕೊಡ್ಬೇಕು. ನಾವೇ ದೇಶದ ದೇಶವನ್ನ ಕಾಪಾಡಕ್ಕೆ ನಾವು ನಿಂತಿದ್ದೀವಿ ಇಲ್ಲಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಈ ಈ ತರ ತಿರ್ಗಾ ಪಾಕಿಸ್ತಾನವನ್ನ ನಾವು ಈ ತರ ಈ ಈ ತರ ಹತ್ಯೆ ಮಾಡೋದಕ್ಕೆ ಬಿಡಕೂಡ್ದು. ಇನ್ಮೇಲಿಂದ ಯಾವ ಕಠಿಣ ಕ್ರಮ ಕೈಗೊಳ್ಬೇಕು ಅವ್ರ ವಿರುದ್ಧ ಅಂತ ನಾನು ಹೇಳಿ ಎರಡು ಮಾತನ್ನ ಮುಗಿಸ್ತೀನಿ. ಭಾರತ್ ಮಾತಾ ಕಿ ಜೈ.
ಸರ್, ಇನ್ನೊಂದು ಆ, ಸರ್, ತಾವು ಗಮನಿಸ್ಕೊಂಡ್ ಬರ್ತಾ ಇದ್ದೀರಾ, ಒಂದು ಪತ್ರಿಕೆಲಾಗ್ಲಿ ಒಂದು ಮಾಧ್ಯಮದಲ್ಲಾಗ್ಲಿ ಮತ್ತೆ ಟಿವಿ ಮುಖಾಂತರ ತಾವು ಗಮನಿಸ್ಕೊಂಡ್ ಬರ್ತಾ ಇದ್ದೀರಾ. ಇಲ್ಲಿ ಯಾವುದೇ ಒಂದು ಪಕ್ಷ ಅಂತಲ್ಲ, ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ ಅಂತ ಹೇಳ್ತಾ ಇಲ್ಲ. ತಾವು ಗಮನಿಸ್ಕೊಂಡ್ ಬಂದಾಗೆ ಇವರು ಬಿಜೆಪಿ ನಲ್ಲಿ ತೇಜಸ್ವಿ ಸೂರ್ಯ ಅವ್ರು ಏನ್ ಹೇಳ್ತಾ ಇದ್ದಾರೆ, ಅವ್ರ ಕುಟುಂಬಕ್ಕೆ, ಮೃತ ಕುಟುಂಬಕ್ಕೆ ಮತ್ತಿಕೆರೆಯಲ್ಲಿ ಅವ್ರಿಗೆ ಹತ್ತು ಲಕ್ಷದ ಒಂದ್ ಸಾವಿರ ರೂಪಾಯಿ ಕೊಡ್ತೀನಿ, ಅವ್ರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆಲ್ಲ ಕೊನೆವರೆಗೂ ನಾನು ನೋಡ್ಕೊತೀನಿ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ತಾವೇ ಇಷ್ಟಪಡ್ತೀರಾ ಸರ್?
ಇದೆಲ್ಲ ಇದುವರೆಗೂ ಎಲ್ಲ ಭರವಸೆಗಳು, ಪಂದ್ರ ಲಾಖ್ ದೂಂಗಾ, ಅಚ್ಚೆ ದಿನ್, ನಾ ಕೊಯ್ घुसा ಹೈ ನಾ ಘುಸ್ನೆ ದೇಂಗೆ. ಅವ್ರು ಘುಸ ಬಂದ್ಬಿಟ್ಟು ಎಲ್ಲಾರನ್ನು ಹೊಡೆದು ದಾಳಿ ಮಾಡಿ ಎಲ್ಲರನ್ನು ಕೊಂದು ಆಯ್ತಲ್ವಾ. ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದ್ರು, ಕೈಗಾರಿಕೆ ಅವಕಾಶ ಕೊಡ್ತೀನಿ ಅಂತ ಹೇಳಿದ್ರು. ಭಾರತೀಯ ಜನತಾ ಪಾರ್ಟಿ ಅವರು ಹೇಳೋದು ಬರೀ ಸುಳ್ಳು. ಮೋದಿ ಅವರು ಏನೇನೋ ಭರವಸೆಗಳು ಕೊಟ್ರು, ಇದುವರೆಗೂ ಒಂದು ಭರವಸೆನೂ ಈಡೇರಿಸಿಲ್ಲ. ನಮ್ಗೆ ಅವ್ರ ಮೇಲೆ ನಂಬಿಕೆ ಇಲ್ಲ. ಅದಕ್ಕೆ ಏನ್ ಹೇಳ್ತಾ ಇರೋದು, ಇನ್ನೊಂದ್ ಎರಡ್ ಮೂರ್ ದಿವಸದಲ್ಲಿ ಅವರು ಪಾಕಿಸ್ತಾನದ ಮೇಲೆ ಮಿಲಿಟರಿ ಆಕ್ಷನ್ ತಗೊಳ್ಳೇಬೇಕು. ಭರವಸೆಗಳಿಂದ ಏನು ನಡೆಯಲ್ಲ ಸ್ವಾಮಿ. ಆ ಎಂಬತ್ ಸಾವಿರ ಕೋಟಿ ರೂಪಾಯಿಂದ ಫ್ರೆಂಚ್ ರಫಾಲ್ ಏರ್ಕ್ರಾಫ್ಟ್ ತಂದಿದ್ದಿಲ್ಲ, ಅದನ್ನಾರು ಹಾರಿಸಿ ಗಡಿ ಪ್ರದೇಶಗಳಲ್ಲಿ. ಇದೆಲ್ಲ ಬಿಟ್ಬಿಡಿ ನೀವೆಲ್ಲ. ಹತ್ತು ಲಕ್ಷ ಕೊಡ್ತೀನಿ, ಐದು ಲಕ್ಷ ಕೊಡ್ತೀನಿ, ನೀವು ಹದಿನೈದು ಲಕ್ಷ ಕೊಡ್ತೀನಿ ಅಂದ್ರೆ ಎಲ್ಲ ಆಗ ಹತ್ತು ವರ್ಷ ಆಯ್ತು, ಒಂದು ಕಾಸು ಸಹ ಬಂದಿಲ್ಲ. ಕಪ್ಪು ಹಣ ತರ್ತೀವಿ ಅಂತ ಸ್ವಿಟ್ಜರ್ಲ್ಯಾಂಡ್ ಇಂದ ತರ್ತೀನಿ ಅಂದ್ರಿ. ಎಲ್ಲ ಕಪ್ಪು ಹಣ ಅಲ್ಲ, ನಮ್ಮ ಹಣ, ತೆರಿಗೆ ಹಣವೆಲ್ಲ ತಗೊಂಡೋಗಿ ಅದಾನಿ ಅಂಬಾನಿ ಜೇಬಿಗೆ ತುಂಬ್ತಾ ಇದ್ದೀರಾ. ನಿಮ್ ಒಂದ್ ಕಾಸಿನ ನೀವು ನಿಮ್ಮಲ್ಲಿ ಭರವಸೆ ಇಲ್ಲ, ಪ್ರಯೋಜನನೇ ಇಲ್ಲ. ಈ ಸರ್ಕಾರದ ವಿರುದ್ಧ ನಾವು ಇನ್ಮೇಲಿಂದ ಇನ್ನೂ ತೀವ್ರ ಪ್ರತಿಭಟನೆ ನಡೆಸ್ತೀವಿ. ಇದೇ ತರ ನಡ್ಕೊಂಡು ಹೋಗಕ್ ಸಾಧ್ಯ ಇಲ್ಲ. ನಾವೆಲ್ಲರೂ ಒಗ್ಗಟ್ಟಾಗಿ ಇನ್ಮೇಲಿಂದ ಸೇರ್ಕೊಂಡು ಇದ್ರ ವಿರುದ್ಧ ನಾವು ಸೂಕ್ತ ಕ್ರಮ ಕೈಗೊಳ್ತೀವಿ ಅಂತ ನಾ ಹೇಳಲಿಕ್ಕೆ ಬಯಸ್ತೀನಿ ಅಷ್ಟೇ.
ಸರ್, ಮತ್ತೆ ಅದೇ ರಿಪಿಟೇಷನ್ ಪ್ರಶ್ನೆ ಅಂತ ಕೇಳ್ತಲ್ಲ, ಈಗ ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ ಏನಿದೆಯೋ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತೆ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಆ ಏನು ಭರವಸೆ ಅಂತಲ್ಲ, ಹತ್ತು ಲಕ್ಷ ರೂಪಾಯಿ ಕೊಟ್ಟು ಅವರನ್ನು ಹೇಳ್ತಾ ಇದ್ದಾರೆ, ಅವ್ರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅವ್ರು ಬರ್ತಾನೆ ನಿರ್ಮೂಲನೆ ಮಾಡ್ತೀನಿ ಅಂತ ಒಂದು ಸ್ವಯಂ ಹೇಳಿಕೆ ಕೊಟ್ಟಿದ್ದಾರೆ ಸರ್. ಅದ್ರ ಬಗ್ಗೆ ತಾವು ಹೇಳಿ ಸರ್, ತಾವು ಹಿರಿಯರು.
ಸರ್, ಅವರು ಎರಡ್ ಸಾವಿರ ರೂಪಾಯಿ ಈ ಭಾಗ್ಯ ಆ ಭಾಗ್ಯ ಅಂತ ಕೊಟ್ರಲ್ಲ, ಅದು ಎಷ್ಟು ಭಾಗ್ಯಗಳು ಎಲ್ರಿಗೂ ಬಂದಿದೆ, ಅದು ಬರೀ ಸುಳ್ಳೆ. ನಾವು ಇವತ್ತಿನ ದಿವಸ ಆ ದಾಳಿ ನಡೆದು ಭಯೋತ್ಪಾದಕರು ಉಗ್ರಗಾಮಿಗಳು ದಾಳಿ ನಡೆಸಿರೋದು, ಆ ಕೇಂದ್ರ ಸರ್ಕಾರ ವಿರುದ್ಧನೂ ನಾವು ಕಿಡಿ ಕಾಡ್ತಾ ಇದ್ದೀವಿ. ಇಲ್ಲಿ ಅಷ್ಟೇ, ಸ್ಥಳೀಯರಾಗಿ ಕರ್ನಾಟಕ ರಾಜ್ಯದಲ್ಲೂ ಅಷ್ಟೇ ಎಲ್ಲ ಬೆಲೆಗಳನ್ನು ಏರ್ಸ್ಬಿಟ್ಟಿದ್ದಾರೆ. ನಾಲ್ಕು ರೂಪಾಯಿ ಹಾಲಾಗಿದೆ, ಈ ಮೆಟ್ರೋ ಬೆಲೆಗಳು ದುಪ್ಪಟ್ಟ ಆಗಿದೆ, ಮನೆ ಗೈಡೆನ್ಸ್ ವ್ಯಾಲ್ಯೂ ಜಾಸ್ತಿ ಆಗಿದೆ, ತೆರಿಗೆ ಶೇಖರಣೆ ಎಲ್ಲ ಜಾಸ್ತಿ ಆಗಿದೆ. ಈ ಸರ್ಕಾರವು ವಿಫಲವಾಗಿದೆ. ಇದ್ರ ವಿರುದ್ಧ ನಾವು ಬೇರೆ ಬೇರೆ ಕಾರ್ಯಕ್ರಮ, ಬೆಲೆ ಏರಿಕೆ ವಿರುದ್ಧ ನಾವು ಕಾರ್ಯಕ್ರಮ ನಡೆಸ್ತಾನೆ ಇದ್ದೀವಿ. ಪ್ರತಿ ವಾರ್ಡ್ ಇವತ್ತಿನ ದಿವಸವರೆಗೂ ಐವತ್ತೆರಡು ಐದು ವಾರ್ಡಲ್ಲಿ ನಾವು ಪ್ರತಿಭಟನೆ ಮಾಡಿದ್ದೀವಿ. ಈ ರಾಜ್ಯ ಸರ್ಕಾರದ ವಿರುದ್ಧ ನಾವು ಪ್ರತಿಭಟನೆ ನಡೆಸ್ತಾ ಇದ್ದೀವಿ. ಈ ರಾಜ್ಯ ಸರ್ಕಾರದ ಹೇಳೋ ಮಾತುಗಳ ಮೇಲೂ ನಾವು ಯಾವುದೇ ಭರವಸೆ ಇಲ್ಲ. ಏನು ಹತ್ತು ಲಕ್ಷ ಹತ್ತು ಲಕ್ಷ ಕೊಟ್ರೆ ಒಳ್ಳೇದೆ, ಹತ್ತು ಲಕ್ಷ ಕೊಟ್ರೆ ಒಂದ್ ಸರ್ಟಿಫಿಕೇಟ್ ಒಂದ್ ದಿವಸ ನಿಗದಿಪಡಿಸ್ತೀವಿ. ನಾವು ಎಲ್ಲ ಕಾರ್ಯಕರ್ತರನ್ನು ಸೇರಿಸ್ಬಿಟ್ಟು ಇಲ್ಲಿ ಯಾರ್ಯಾರ ಮೇಲೆ ಏನೇನ್ ದಾಳಿ ನಡೆದಿದೆ ಅವ್ರ ಕುಟುಂಬದವ್ರಿಗೆ ಕೊಡಿ ಸ್ವಾಮಿ ಹತ್ತು ಲಕ್ಷ, ನಾವೇ ಬಂದು ನಿಂತ್ಕೊಂಡು ನಿಮ್ ಜೊತೆ ನಾವು ಸಪೋರ್ಟ್ ಮಾಡ್ತೀವಿ. ಆದ್ರೆ ನಮ್ಗೇನು ಭರವಸೆ ಇಲ್ಲ ಈ ರಾಜ್ಯ ಸರ್ಕಾರದ ಮೇಲಿದೆ.
ಸರ್, ಇದು ಇನ್ನೊಂದು ಸಣ್ಣ ಪ್ರಶ್ನೆ ಕೊನೆಯದಾಗಿ ಕೇಳಕ್ ಇಷ್ಟಪಡ್ತೀನಿ. ತಾವು ಹಿರಿಯರಿದ್ರ, ಮೋಸ್ಟ್ ಆಫ್ ಸೀನಿಯರ್ ಇದ್ರ, ಬಟ್ ಆಮ್ ಆದ್ಮಿ ಪಕ್ಷ ಸ್ವಲ್ಪ ಇನ್ನೂ ಚುರುಕಾಗ್ಬೇಕು, ಇನ್ನೂ ಸಂಘಟನೆ ಶಕ್ತಿ ಪಡಿಬೇಕು ಅನಿಸ್ತಾ ಇದೆ. ತಾವು ಅದ್ರ ಬಗ್ಗೆ ತಾವು ಹೇಳಿ ಸರ್.
ಹೌದು, ನಾವು ಬೇರೆ ಪಕ್ಷದವ್ರ ತರ ಎಲ್ರಿಗೂ ಎಲೆಕ್ಷನ್ ಎರಡು ದಿವಸ ಮೂರ್ ದಿವಸ ಮುಂಚೆ ಒಂದ್ ಸಾವಿರ ರೂಪಾಯಿ ಕೊಡೋದು, ಎಣ್ಣೆ ಬಾಟಲ್ ಕೊಡೋದು, ಬಿರಿಯಾನಿ ಹಂಚೋದು, ಆ ತರ ಎಲ್ಲ ಮಾಡಲ್ಲ. ನಮ್ದು ಸಂಘಟನೆ ಇದೆ, ಆದ್ರೆ ಹೌದು ಅದ್ರಲ್ಲಿ ನಮ್ಗೆ ಬಲದ ಕೊರತೆ ಇದೆ. ಅದನ್ನ ಬರ್ತಾ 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 ನಾವು ಜ- ಸಾರ್ವಜನಿಕರಲ್ಲಿ ಅರಿವು ಮೂಡಿಸಿ ನಮ್ಮ ಪಕ್ಷವನ್ನ ಇನ್ನೂ ಬಲಪಡಿಸ್ತಾ ಇದೀವಿ. ಎಲ್ಲ ಈಗ ವಾರ್ಡ್ ಈಗ ಜೆಡ್ ಪಿ ಟಿ ಪಿ ಬರುತ್ತೆ, B B M P election ಬರುತ್ತೆ, ಹಲವಾರು ಜಿಲ್ಲೆಗಳಲ್ಲಿ ಈ ಕಾರ್ಪೊರೇಷನ್ ಎಲೆಕ್ಷನ್ ಸಹ ಬರುತ್ತೆ. ಅದಕ್ಕೆಲ್ಲ ನಾವು ತಯಾರಿ ಮಾಡ್ತಾ ಇದೀವಿ. ಸಂಪನ್ಮೂಲಗಳ ಕೊರ- ಕೊರತೆ ಇದೆ, ಆದ್ರೆ ನಮ್ಮ ಹತ್ರ ಟೈಮ್ ಇದೆ. ನಾವೆಲ್ಲ ಕಾರ್ಯಕರ್ತರನ್ನು ನಾವು ಸೇರಿ ಶೇಖರಣೆ ಮಾಡಿ ಒಂದು ಅಭಿಯಾನ ನಡೆಸ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೇನೆ ನಾನು.
ತಮ್ಮ ತಮ್ಮ ಹೆಸರು, ತಮ್ಮ ಪರಿಚಯ ಸರ್?
ನನ್ನ ಹೆಸರು ಸೀತಾರಾಮ್ ಗುಂಡಪ್ಪ ಅಂತ. ನಾವು ಆಮ್ ಆದ್ಮಿ ಪಕ್ಷ ಕರ್ನಾಟಕದ ಆ, ರಾಜ್ಯದ ಕಾರ್ಯದರ್ಶಿ, ಆ, ಸಂಘಟನಾ ಕಾರ್ಯ ಆ, ಇದು ಕಾರ್ಯಕರ್ತ, ಇದು ವರ್ಕಿಂಗ್ ಪ್ರೆಸಿಡೆಂಟ್ ನಾನು.
ಸರ್, ಹಾಗೆ ಒಂದು ಸ್ವಲ್ಪ ಸ್ಲೋಗನ್ ಹಾಕಿ ಸರ್.
ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ! ಇನ್ಕಲಾಬ್! ಇನ್ಕಲಾಬ್! ವಂದೇ ವಂದೇ.
ಹಾಕಿ, ಇನ್ನು ಇನ್ನು ಸರ್.